ಓಂ ದ್ರಾಂ dattatreya ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀವಿ. ಇವತ್ತಿನ ದಿನ ಗುರುವಾರ, ಬಹಳ ಪವಿತ್ರವಾದ ದಿನ. ಇವತ್ತು ನಮ್ಮ ಸದ್ಗುರು dattatreya ರ ಜಯಂತಿ ಸಪ್ತಾಹ ಮಹೋತ್ಸವದ ಬಗ್ಗೆ ನಿಮಗೆಲ್ರಿಗೂ ಕೂಡ ತಿಳಿಸ್ತಾ ಇದ್ದೀನಿ. ಇದೇ ತಿಂಗಳ ಇಪ್ಪತ್ತಾರನೇ ತಾರೀಕಿನಿಂದ ಡಿಸೆಂಬರ್ ಮೂರನೇ ತಾರೀಕಿನವರೆಗೂ ಕೂಡ ಸದ್ಗುರು dattatreya ರ ಜಯಂತಿ ಮಹೋತ್ಸವ ಅಂಗ ಚರಿತ್ರ ಸಪ್ತಾಹ ಮಹೋತ್ಸವ ಕಾರ್ಯಕ್ರಮ ನಡೆಯುತ್ತೆ. ಪ್ರತಿನಿತ್ಯ ದುರ್ಗಾ ಸಪ್ತಶತಿ ಪಾರಾಯಣ, ಗುರುಚರಿತ್ರಾಮೃತ ಪಾರಾಯಣ, ದತ್ತ ಹೋಮಾದಿಗಳು ಆಚರಣೆ ನಡೆಯ ಮಾಡಲಾಗುತ್ತೆ. ಪ್ರಾತಃ ಕಾಲ ಮೂರುವರೆ ಗಂಟೆಯಿಂದ ಸತತವಾಗಿ ಸದ್ಗುರು dattatreya ರಿಗೆ ವಿಶೇಷವಾದ ಸೇವಾ ಕೈಂಕರ್ಯಗಳು ಪ್ರತಿನಿತ್ಯ ನಡೀತಾ ಇರುತ್ತೆ. ಇದರ ಅಂಗವಾಗಿ ಇಪ್ಪತ್ತೈದನೇ ತಾರೀಕು ಅಂದರೆ ದತ್ತ ಜಯಂತಿ ಪ್ರಾರಂಭ ಆಗೋದಕ್ಕೆ ಹಿಂದಿನ ದಿನ ಮಂಗಳವಾರ ಬಹಳ ವಿಶೇಷವಾದ ಸಹಸ್ರಮೋದಕ ಹೋಮ ಮತ್ತು ವನದುರ್ಗಾ ಹೋಮ ಅಂತ ಹೇಳ್ತಾರೆ. ಯೋ ಮೋದಕ ಸಹಸ್ರೇಣ ಯಜತಿ ಸವಾಂಛಿತ ಫಲಮವಾಪ್ನೋತಿ ಅಂತ ಹೇಳ್ತಾರೆ. ಸಹಸ್ರ ಮೋದಕ ಹೋಮವನ್ನ ಯಾರು ಮಾಡ್ತಾರೆ ಅವರು ಬೇಡಿದ ಎಲ್ಲ ಸತ್ಫಲಗಳನ್ನು ಕೂಡ ಆ ವಿಘ್ನೇಶ್ವರ ಪ್ರಾಪ್ತ ಮಾಡ್ತಾನೆ ಅಂತ. ಯಾರಿಗೆಲ್ಲ ವಿದ್ಯೆಯಲ್ಲಿ ಅಡೆತಡೆಗಳಾಗ್ತಾ ಇದೆಯೋ ವಿದ್ಯಾರ್ಥಿಗಳಿಗೆ, ಓದೋದನ್ನ ಸರಿಯಾದ ರೀತಿಯಲ್ಲಿ ಓದೋಕ್ಕಾಗ್ತಾ ಇಲ್ಲ, ಓದಿದ್ರು ನೆನಪು ಬರ್ತಾ ಇಲ್ಲ ಅನ್ನೋ ವಿದ್ಯಾರ್ಥಿಗಳು, ಹಾಗೆ ಕೆಲಸ ಕಾರ್ಯಗಳಲ್ಲಿ ತೊಡಕು ಉಂಟಾಗ್ತಾ ಯಾವುದೇ ಕೆಲಸ ಮಾಡಕ್ ಹೋದ್ರೂ ಅದು ಮುಂದುವರಿತಾ ಇಲ್ಲ, ಅರ್ಧಂಬರ್ಧ ಆಗತ್ತೆ, ಲೋನ್ ಅಪ್ಲೈ ಮಾಡಿದ್ರೆ ಲೋನ್ ಸ್ಯಾಂಕ್ಷನ್ ಆಗಲ್ಲ, ಈ ರೀತಿ ಮನೆ ಕಟ್ಟಕ್ಕೆ ಶುರು ಮಾಡ್ತಾ ಇದ್ರೆ ಮನೆ ಅರ್ಧಕ್ಕೆ ನಿಂತು ಹೋಗಿದೆ, ಈ ರೀತಿಯಾದ ಸಮಸ್ಯೆಗಳೆಲ್ಲ ಉಂಟಾಗುವಂತಹದ್ದು ವಿಘ್ನಹರನನ್ನ ಪ್ರಾರ್ಥನೆ ಮಾಡದಿರ ಪ್ರಾರಂಭ ಮಾಡುವಂತಹ ಕೆಲಸಗಳಾದ್ರೆ ಈ ರೀತಿಯಾಗಿ ತೊಂದರೆಗಳಾಗುತ್ತೆ ಅನ್ನೋದು ನಮ್ಮ ಹಿರಿಯರು ಮಾಡ್ಕೊಂಬಂದಿರೋ ಒಂದು ಸಂಪ್ರದಾಯ ಅಂತ ಹೇಳಿದ್ರು ತಪ್ಪಿಲ್ಲ. ಹಾಗೆ ವೇದಗಳಲ್ಲಿ ಕೂಡ ಹೇಳ್ತಾರೆ, ಮೊದಲನೇದಾಗಿ ಪ್ರಥಮಂ ಗಣನಾಥಸ್ಯ ಅಂತ ಹೇಳ್ತಾರೆ. ಆ ಪ್ರಥಮ ಪೂಜೆಯನ್ನ ಗಣನಾಥನಿಗೆ ಸಮರ್ಪಣೆ ಮಾಡಿ ಆನಂತರ ನಾವು ಕೆಲಸ ಕಾರ್ಯಗಳನ್ನ ಪ್ರಾರಂಭ ಮಾಡಿದ್ರೆ ಎಲ್ಲ ವಿಘ್ನಗಳು ನಿವಾರಣೆ ಆಗುತ್ತೆ ಅಂತ. ಹಾಗೆ ಇದರ ಜೊತೆಯಲ್ಲಿ ಯಾರಿಗೆಲ್ಲ ಕೇತು ದಶೆ, ಕೇತು ಭುಕ್ತಿಗಳು ನಡೀತಾ ಇರುತ್ತೋ, ಕೇತು ಗ್ರಹದ ಭುಕ್ತಿ ನಡೀತಾ ಇದ್ರೆ ಕೇತು ಗ್ರಹವನ್ನ ಶಾಂತಗೊಳಿಸೋದಕ್ಕೆ, ಕೇತುಗ್ರಹದಿಂದ ಸತ್ಫಲಗಳನ್ನ ಪಡ್ಕೊಳ್ಳೋದಕ್ಕೆ ವಿಘ್ನೇಶ್ವರನ ಆರಾಧನೆಯನ್ನ ಹೇಳ್ತಾರೆ. ಯಾರಿಗೆ ಈ ರೀತಿಯಾದ ತೊಂದರೆಗಳಿರುತ್ತೋ ಅವರು ಮನೆಯಲ್ಲಿ ಇಪ್ಪತ್ತೊಂದು ದಿನ ಮನೆಯಲ್ಲೇ ಆಗ್ಲಿ ಅಥವಾ ಯಾವುದಾದ್ರೂ ದೇವಾಲಯಗಳಿಗೆ ಆಗ್ಲಿ ಕಡಲೆಕಾಳು, ಬೆಲ್ಲ ಮತ್ತು ಕಾಯಿ ತುರಿಯನ್ನ ನೈವೇದ್ಯ ಮಾಡಿ ವಿಘ್ನೇಶ್ವರನಿಗೆ ಅದನ್ನ ಸ್ವೀಕಾರ ಮಾಡೋದ್ರಿಂದ ವಿಘ್ನಗಳ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಅಂತಹ ವಿಘ್ನಗಳಿರೋರು ಯಾರಿದ್ರು ಕೂಡ ಈ ಒಂದು ಸಹಸ್ರ ಮೋದಕ ಹೋಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪ್ರಾತಃ ಕಾಲ ಎಂಟೂವರೆ ಗಂಟೆಗೆ ಪ್ರಾರಂಭ ಆಗುವಂತಹ ಈ ಹೋಮ ಕಾರ್ಯಕ್ರಮ ಬಹಳ ವಿಶೇಷವಾದ ಕಾರ್ಯಕ್ರಮವಾಗಿರುತ್ತೆ. ಸಹಸ್ರ ಮೋದಕ ಹೋಮವನ್ನ ಮಾಡಿ ವನದುರ್ಗಾ ಮಾತೆಯನ್ನ ಸಂಪ್ರೀತಗೊಳಿಸಿ ಗಂಗಾ ಪೂಜೆಯನ್ನ ಮಾಡುವಂತಹ ಪವಿತ್ರವಾದ ದಿನ ಇಪ್ಪತ್ತೈದನೇ ತಾರೀಕು ನವೆಂಬರ್, ಇದೇ ತಿಂಗಳ ಇಪ್ಪತ್ತೈದನೇ ತಾರೀಕು ಮಂಗಳವಾರ, ಮಾರ್ಗಶೀರ್ಷ ಶುದ್ಧ ಪಂಚಮಿ ಕೂಡ ಇರುತ್ತೆ. ಪಂಚಮಂ ಕಾರ್ಯಸಿದ್ಧಿ ಅಂತ ಹೇಳ್ತಾರೆ. ಅಂತಹ ಒಂದು ಶುಭ ದಿನದಲ್ಲಿ ನೀವೆಲ್ಲರೂ ಕೂಡ ವಿಘ್ನೇಶ್ವರನನ್ನ ಪ್ರಾರ್ಥನೆ ಮಾಡಿಕೊಂಡ್ರೆ ಎಲ್ಲ ರೀತಿಯಾದ ಸಂಕಷ್ಟಗಳು ನಿವಾರಣೆ ಆಗೋದ್ರಲ್ಲಿ ಸಂದೇಹವೇ ಇಲ್ಲ ಅಂತ ಹೇಳಿ ತಿಳಿಸ್ತಾ, ಗುರುಚರಿತ್ರ ಸಪ್ತಾಹ ಮಹೋತ್ಸವ ನಡೆಯುತ್ತೆ. ಇದು ಒಂದು ರೀತಿ ವರ್ಷದ ಎನರ್ಜಿಯನ್ನ ಬೂಸ್ಟ್ ಮಾಡುವಂತಹ ಕಾರ್ಯಕ್ರಮ ಅಂತ ಹೇಳಿದ್ರೆ ಅತಿಶಯೋಕ್ತಿ ಅಲ್ಲ. ಒಂದು ವರ್ಷ ಕಾಲ ನಮಗೆ ಬೇಕಾಗುವಂತಹ ದೈವ ಬಲವನ್ನ ಕೊಡತಕ್ಕಂತಹ ಕಾರ್ಯಕ್ರಮ ಇದಾಗಿರುತ್ತೆ. ಆದ್ರಿಂದ ಪ್ರತಿಯೊಬ್ಬರಲ್ಲೂ ನಾನು ವಿನಂತಿ ಮಾಡೋದೇನಪ್ಪಾ ಅಂತಂದ್ರೆ, ಸಾವಿರಾರು ಕೆಲಸಗಳಿರುತ್ತೆ, ದಿನಾ ನಮ್ಮ ಜೀವನದ ಜಂಜಾಟದಲ್ಲಿ ನಾವು ಒದ್ದಾಡ್ತಾನೆ ಇರ್ತೀವಿ. ಈ ಎಂಟು ದಿನಗಳು ಈ ಜಂಜಾಟದಿಂದ ದೂರ ಮಾಡಿಕೊಳ್ಳೋದಕ್ಕಾಗಿ ಈ ಜಂಜಾಟವನ್ನ ಪಕ್ಕಕ್ಕಿಟ್ಟು ನಾವು ದತ್ತನ ಸೇವೆಯನ್ನ ಮಾಡಿದ್ದೆ ಆದ್ರೆ, ಬರುವಾಗ ದತ್ತನಿಗೆ ಭಿಕ್ಷೆಯನ್ನ ತರೋದು, ಇಲ್ಲಿ ಕೂತು ಆ ದತ್ತನ ದಿವ್ಯ ದರ್ಶನ ಮಾಡೋದು, ಸುಮಂಗಲಿಯರೆಲ್ಲರಿಗೂ ಕೂಡ ಆರತಿ ಮಾಡುವಂತಹ ಅವಕಾಶ ಕೂಡ ಇರುತ್ತೆ. ಆರತಿ ಮಾಡಿ ಮಧ್ಯಾಹ್ನ ದತ್ತನ ಪ್ರಸಾದವನ್ನ ಸ್ವೀಕಾರ ಮಾಡಿ ಮಧುಕರಿ ಸೇವೆ ಅಂತ ಹೇಳ್ತಾರೆ. ಬಹಳ ವಿಶೇಷವಾದ ಸೇವೆ ದತ್ತನ ಸಾನ್ನಿಧ್ಯದಲ್ಲಿ ಬಂದು ಆ ಮಧುಕರಿ ಪ್ರಸಾದವನ್ನ ಸ್ವೀಕಾರ ಮಾಡಿದ್ದೆ ಆದ್ರೆ ಎಲ್ಲ ರೀತಿಯಾದ ಸಂಕಷ್ಟಗಳನ್ನ ದತ್ತ ನಿವಾರಣೆ ಮಾಡೇ ಮಾಡ್ತಾನೆ. ಅದರಲ್ಲಿ ಬಹಳ ವಿಶೇಷವಾಗಿ ದತ್ತ ಜನನದ ದಿನ ಸಂಧ್ಯಾಕಾಲದಲ್ಲಿ ಮೂಲ ದತ್ತನ ಮೂರ್ತಿಯನ್ನ ಇಟ್ಟು ತೊಟ್ಟಲು ಸೇವೆಯನ್ನ ಪ್ರಾರಂಭ ಮಾಡ್ತೀವಿ. ಸಂಧ್ಯಾಕಾಲ ಗೋಧೂಳಿ ಲಗ್ನದಲ್ಲಿ ದತ್ತ ಜನನವಾದ ನಂತರ ಈ ತೊಟ್ಟಿಲು ಸೇವೆ ಮೂರು ದಿನಗಳ ಕಾಲ ಇರುತ್ತೆ. ಡಿಸೆಂಬರ್ ಮೂರು, ನಾಲ್ಕು ಮತ್ತು ಐದು ಈ ಮೂರು ದಿನಗಳು ಕೂಡ ದತ್ತನ ಒಂದು ಜನನದ ಉತ್ಸವ ನಡೆಯುತ್ತೆ. ಆ ಸಂದರ್ಭದಲ್ಲಿ ಯಾರಿಗೆ ಮಕ್ಕಳಾಗಿಲ್ಲ, ಯಾರಿಗೆ ಮದುವೆ ಆಗಿಲ್ಲ, ಏನೇ ಸಮಸ್ಯೆಗಳಿರ್ಲಿ, ಇದು ಎರಡು ಬಹಳ ಮುಖ್ಯ. ಮದುವೆ ಆಗಿಲ್ಲ ಅನ್ನೋರ್ಗೆ ಮದುವೆ ಆಗೋದು, ಸಂತಾನ ಭಾಗ್ಯ ಸಿಕ್ಕಿಲ್ಲ ಅನ್ನೋರ್ಗೆ ಸಂತಾನ ಭಾಗ್ಯ ಸಿಗುವಂತಹ ಒಂದು ವಿಶೇಷವಾದ ಕಾರ್ಯಕ್ರಮ ಅಂತಾನೆ ಹೇಳಿದ್ರೆ ಅತಿಶಯೋಕ್ತಿ ಅಲ್ಲ. ದತ್ತ ಜನನದ ದಿನ ಬಹಳ ವಿಶೇಷವಾಗಿ ಮೊದಲು ಸಹಸ್ರಮೋದಕ ಹೋಮ, ಕೊನೆಯಲ್ಲಿ ಗುರುವಿನ ಪ್ರಾರ್ಥನೆ. ಗುರು, ಗಣಪತಿ, ದುರ್ಗಾ ಈ ಮೂರು ಜನರ ಒಂದು ಕೃಪೆಯನ್ನ ಪಡ್ಕೊಳ್ಳುವಂತಹ ಸುವರ್ಣಾವಕಾಶ ನಿಮಗೆಲ್ಲ ಸಿಗ್ತಾ ಇದೆ. ಎಲ್ಲರೂ ಬಂದು ಭಾಗವಹಿಸಿ ಕೃತಾರ್ಥರಾಗಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯ ಚರಣಾರವಿಂದಾರ್ಪಣಮಸ್ತು.